ರೈತ ವಿರೋಧಿ ಡಿಮಾರ್ಟ್ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ! ರೈತ ವಿರೋಧಿ ಡಿಮಾರ್ಟ್ ಕಂಪನಿಗೆ, ರೈತ ವಿರೋಧಿ ಡಿಮಾರ್ಟ್ ಕಂಪನಿಗೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಮಾಡ್ಬೇಕಂತೇಳಿ ಒಂದು ನಿರ್ಧಾರ ಮಾಡಿಕೊಂಡು ನಮ್ಮ ಹುಕ್ಕೇರಿ ತಾಲೂಕಾ ವತಿಯಿಂದ, ತಾಲೂಕಾ ಘಟಕದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರ ಚೂನಪ್ಪ ಪೂಜಾರಿ ಅವರು ಇವತ್ತು ಇಲ್ಲಿ ಬರಬೇಕಾಗಿತ್ತು. ಹಲವಾರು ಕಾರಣಗಳಿಂದ ಬಂದಿಲ್ಲ. ಅಲ್ಲಿ ಹೋರಾಟ ಐತಿ, ಆ ಹೋರಾಟ ಸಲುವಾಗಿ ಇಲ್ಲಿ ಬರಕ್ಕಾಗಿಲ್ಲ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇಲ್ಲಿ ಹೋರಾಟ ಮಾಡಕ್ ಕುಂತೇವೆ. ಇವತ್ತ ಹೋರಾಟ ಮಾಡ್ಕೊಂಡು ಕುಂತಾಗ ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಮಾಡಿದಾರ. ಇದು ನಾವು ಡಿಮಾರ್ಟ್ ಕಂಪನಿಯವರು 2 ವರ್ಷಗಳಿಂದ ಬಾಬುರಾವ್ ಆಲ್ಗಡಿ ಅನ್ನುವಂತ ರೈತರಿಗೆ ದಾರಿ ಕೊಟ್ಟು ಕೊಡದೆ ಸತಾಯಿಸುತ್ತಿದ್ದರು. ನಾವು 2 ವರ್ಷಗಳಿಂದ ಅವರು ಮಾಡಿಕೊಳ್ತಾ ಇದ್ದೀವಿ. ರಸ್ತೆ ಕೊಡ್ರಿ, ನಮ್ಮ ಕಾಂಪೌಂಡ್ ಹೊಡಿರಿ, ಅಲ್ಲಿ ಗೇಟ್ ಹಾಕ್ರಿ, ರಸ್ತೆ ಕೊಡ್ರಿ ಅಂತ ಹೇಳಿ.
ಆದೇಶವನ್ನು ಹೊರಡಿಸ್ತಾ ಇದ್ದೀನಿ, ಮೆಜಿಸ್ಟ್ರಿಯಲ್ ಆರ್ಡರ್ವನ್ನು ಹೊರಡಿಸ್ತಾ ಇದ್ದೀನಿ. ಅದರಂತೆ ರೈಟ್ ಆಫ್ ವೇ ಕೊಡಲಿಕ್ಕೆ ನಾನು ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀನಿ. ಅದನ್ನೇ ಏನಾದರೂ ಚಾಲೆಂಜ್ ಮಾಡ್ಕೋಬೇಕಂದ್ರೆ ಅವರಿಗೆ ಫ್ರೀಡಮ್ ಇರುತ್ತೆ. ಬಟ್ ನನ್ನ ಪ್ರಕಾರ DC ಆರ್ಡರ್ನ ಚಾಲೆಂಜ್ ಯೂಶಲಿ ಮಾಡಲ್ಲ. Thank you.
Sir, ಜಿಲ್ಲೆಯಲ್ಲಿ
ಕಟ್ಟಬೇಕಾದ್ರೆ ಇದ್ರ ಪರ್ಮಿಷನ್ ತಗೊಂಡಾರ ಇಲ್ರಿ ಅವರು? ನಿಮ್ಮ ಹತ್ರ ಬಂದಿರ್ರಿ ಇಲ್ಲ?
ಇದು ಬಹಳ ಹಳೇದಲ್ವಾ? ಎಷ್ಟು ವರ್ಷ ಆಯ್ತು?
ಅಲ್ಲ, ಹೇಗೆ ಸರ್? 2 ವರ್ಷ.
2 ವರ್ಷ ಕಟ್ಟಿ ತಗೊಂಡಿರ್ಬೋದು.
ಹಾಂ, ಮತ್ತೊಂದು ಸರ್, ಅವ್ರಿಗೆ DC ಯಾರು ಅನ್ನೋದೇ ಗೊತ್ತಿಲ್ಲ.
ನೋ ಪ್ರಾಬ್ಲಮ್, ಈಗ ಗೊತ್ತಾಗಿದೆ.
ಆದ್ರೆ ನೀವು ತೋರಿಸ್ಬೇಕು ಅದನ್ನ.
ಈಗ ಗೊತ್ತಾಗಿದೆ. ಇಲ್ಲ, ನಾವು ಯಾವಾಗಲೂ ರೈತರಿರಲಿ, ಮತ್ತು ನಮ್ಮ ಇಂಡಸ್ಟ್ರಿಯಲಿಸ್ಟ್ ಇರಲಿ, ನಮ್ಮ ವ್ಯಾಪಾರಿಗಳಿರಲಿ, ನಾವು ಎಲ್ಲರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ. ನಮಗೆ ಏನು ಬೇಕು ಜಿಲ್ಲೆನಲ್ಲಿ? ಜಿಲ್ಲೆಯ ಅಭಿವೃದ್ಧಿ ಬೇಕು, ಕೃಷಿ ಕ್ಷೇತ್ರದಲ್ಲಿನ ಅಭಿವೃದ್ಧಿ ಬೇಕು, ಕೈಗಾರಿಕೆ ಕ್ಷೇತ್ರದಲ್ಲಿನ ನಮಗೆ ಅಭಿವೃದ್ಧಿ ಬೇಕು. ಜನರು ಬಹಳ ಶಾಂತಿಯಿಂದ, ಸೌಹಾರ್ದತೆಯಿಂದ ಅಭಿವೃದ್ಧಿಗೋಸ್ಕರ ಅವರು ಯೋಚನೆ ಮಾಡಿಕೊಂಡು ಬದುಕಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ನಾವು ಯಾವಾಗಲೂ ಕೆಲಸ ಮಾಡ್ತೀವಿ. ಇವತ್ತು ಆ ಉದಾಹರಣೆ ನಾವು ತೋರಿಸಲಿಕ್ಕೆ ಬಂದಿದ್ದೀವಿ. Thank you.
Sir, ಇದು ಸರ್ ಡಿಮಾರ್ಟ್ ಅಂತ ಹೆಸರಲ್ಲಿ ಪರ್ಮಿಷನ್ ಇಲ್ಲ ತರಲ್ಲ ಇನ್ನು.
ಅನ್ಕೊಂಡಿದ್ದೇವೆ. ಇದಕ್ಕೆ ಏನ್ ನಮ್ಮ ಇವತ್ತ ರೈತ ಪರವಾದ ಜಿಲ್ಲಾಧಿಕಾರಿ, ಏನ್ ನಮ್ಮ ಇವತ್ತ ರೈತ ಪರವಾದ ಜಿಲ್ಲಾಧಿಕಾರಿ, ರೈತ ಪರವಾದ ಜಿಲ್ಲಾಧಿಕಾರಿ, ರೈತ ಪರವಾದ ಜಿಲ್ಲಾ.